ಆಮೆ ಮತ್ತು ಮೊಲದ ಕಥೆ. ಒಂದಾನೊಂದು ಕಾಡಿನಲ್ಲಿ ಒಂದು ಆಮೆ ಮತ್ತೆ ಒಂದು ಮೊಲ ಇಬ್ರು ಒಳ್ಳೆ ಸ್ನೇಹಿತರಾಗಿರ್ತಾರೆ. ಆ ಮೊಲಕ್ಕೆ ತಾನೊಬ್ಬ ಅತ್ಯಂತ ವೇಗವಾಗಿ ಓಡೋ ಪ್ರಾಣಿ ಅಂತ ತುಂಬ ಜಂಬ ಇರತ್ತೆ. ಹೀಗೆ ಒಂದು ದಿನ ಆ ಮೊಲ ತನ್ನ ಸ್ನೇಹಿತ ಆಮೆನ ಎಲ್ಲ ಪ್ರಾಣಿಗಳ ಮುಂದೆ ಆಡ್ಕೊಂಡ್ಬಿಡತ್ತೆ.
<laughs> ಆಮೆ, ನೀನು ಇಷ್ಟೊಂದು ನಿಧಾನವಾಗಿ ನಡೀತಿಲ್ಲ, ನೀನು ಯಾವತ್ತಾದ್ರೂ ನೀನು ಹೋಗ್ಬೇಕು ಅಂದ್ಕೊಂಡಿರೋ ಜಾಗಕ್ಕೆ ಸರಿಯಾದ ಸಮಯದಲ್ಲಿ ತಲುಪಿದ್ಯಾ? ನಿನಗೂ ನನಗೂ ಏನಾದರೂ ಓಟದ ಪಂದ್ಯ ಇಟ್ಟರೆ ಖಂಡಿತ ಅದರಲ್ಲಿ ನಾನೇ ಗೆಲ್ಲೋದು. ನಿನ್ನ ಕೈಯಲ್ಲಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ.
ಮೊಲದ ಆ ಮಾತುಗಳನ್ನು ಕೇಳಿದ ಆಮೆಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಹೇಗಾದರೂ ಮಾಡಿ ಆ ಮೊಲಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಆಮೆ ತೀರ್ಮಾನ ಮಾಡುತ್ತೆ. ಅದು ಮೊಲಕ್ಕೆ ಹೀಗೆ ಹೇಳುತ್ತೆ,
ನಮ್ಮಿಬ್ಬರ ಮಧ್ಯೆ ಒಂದು ಓಟದ ಪಂದ್ಯ ಆಗ್ಲಿ, ಯಾರು ಗೆಲ್ತಾರೆ ನೋಡೇ ಬಿಡೋಣ.
ಆ ಓಟದ ಪಂದ್ಯ ನೋಡಕ್ಕೆ ಎಲ್ಲ ಪ್ರಾಣಿಗಳು ಹಾಜರಾಗಿರುತ್ತವೆ. ಪಂದ್ಯ ಶುರುವಾಗ್ತಿದ್ದಂಗೆ ಆ ಮೊಲ ಬೇಗ ಬೇಗ ಓಡ್ಬಿಡುತ್ತೆ. ಆದರೆ ಆಮೆ ನಿಧಾನವಾಗಿ ಆದರೂ ಆತ್ಮವಿಶ್ವಾಸದಿಂದ ಹೆಜ್ಜೆ ಹಾಕ್ತಾ ಹೋಗತ್ತೆ. ಮೊಲ ಆಮೆನ ಹಿಂದಕ್ಕೆ ಹಾಕಿ ತುಂಬ ದೂರನೇ ಓಡ್ಬಿಡುತ್ತೆ. ತುಂಬ ಹೊತ್ತಿಂದ ಓಡಿ ಸುಸ್ತಾಗಿ ಆ ಮೊಲ ಹಿಂದೆ ತಿರುಗಿ ನೋಡುತ್ತೆ.
ಈ ಆಮೆ ಎಲ್ಲೂ ಕಾಣಿಸ್ತಾನೇ ಇಲ್ವಲ್ಲ? ಹ, ಈ ಆಮೆ ಇಲ್ಲಿಗೆ ಬರೋ ತನಕ ನಾನು ಸ್ವಲ್ಪ ವಿಶ್ರಾಂತಿ ತಗೊಳ್ಬಹುದು.
ಹೀಗೆ ಅಂದ್ಕೊಂಡು ಆ ಮೊಲ ನಿದ್ದೆನೇ ಮಾಡಿಬಿಡುತ್ತೆ. ಒಂದೆರಡು ಗಂಟೆ ಕಳೆದ್ಮೇಲೆ ನಿಧಾನಕ್ಕೆ ಹೆಜ್ಜೆ ಹಾಕ್ಕೊಂಡು ಆಮೆ ಮೊಲ ಮಲಗಿರೋ ಕಡೆಗೆ ಬರುತ್ತೆ. ಅದು ಮೊಲ ಮಲಗಿರೋದನ್ನು ನೋಡುತ್ತೆ. ಸದ್ದು ಮಾಡದೆ ಮೊಲನ ದಾಟಿ ಮುಂದೆ ಸಾಕ್ತಾ ಹೋಗುತ್ತೆ. ಸ್ವಲ್ಪ ಹೊತ್ತಿನ ನಂತರ ಆ ಮೊಲಕ್ಕೆ ಎಚ್ಚರ ಆಗತ್ತೆ. ಎಚ್ಚರ ಆಗಿದ ತಕ್ಷಣ ಅದು ಹಿಂದೆ ತಿರುಗಿ ಆಮೆ ಬರ್ತಿದ್ಯಾ ಅಂತ ನೋಡುತ್ತೆ. ಆದರೆ ಅಲ್ಲೆಲ್ಲೂ ಆಮೆ ಸುಳಿವೇ ಇರಲ್ಲ. ಅಕಸ್ಮಾತಾಗಿ ಏನಾರ ತನ್ನನ್ನು ದಾಟಿ ಆ ಆಮೆ ಅಂತಿಮ ಗೆರೆ ಹತ್ರ ಹೋಗಿರಬಹುದಾ ಅಂತ ನೋಡಿದಾಗ ಅದಕ್ಕೆ ಆಶ್ಚರ್ಯನೇ ಕಾದಿರುತ್ತೆ. ಆಮೆ ಗೆಲ್ಲೋ ಹಾದಿನಲ್ಲಿರುತ್ತೆ. ಮೊಲ ನಿಟ್ಟುಸಿರು ಬಿಡ್ತಾ ವೇಗವಾಗಿ ಓಡಕ್ಕೆ ಶುರು ಮಾಡುತ್ತೆ. ಆಮೆ ಆ ಓಟದ ಪಂದ್ಯದಲ್ಲಿ ಗೆದ್ಬಿಡತ್ತೆ. ಕಾಡಿನ ಎಲ್ಲ ಪ್ರಾಣಿಗಳು ಸಂತೋಷ ಪಡ್ತವೆ. ಆಮೆ ನಿಧಾನವಾಗಿದ್ರೂ ಕೂಡ ಆತ್ಮವಿಶ್ವಾಸ ಹಾಗೂ ಛಲದಿಂದ ಓಟದ ಪಂದ್ಯದಲ್ಲಿ ಗೆದ್ದುಬಿಡುತ್ತೆ. ಆದರೆ ಮೊಲ ಅಹಂಕಾರ ಮತ್ತೆ ಆಮೆ ಮೇಲಿನ ಅಸಡ್ಡೆತನದಿಂದ ಪಂದ್ಯದಲ್ಲಿ ಸೋತು ಹೋಗ್ಬಿಡತ್ತೆ. ಈ ಕಥೆ ನೀತಿ ಏನಪ್ಪ ಅಂದರೆ, ನಾವು ನಿಧಾನವಾಗಿ ಹಾಗೂ ನಿಶ್ಚಲವಾಗಿ ಏನೇ ಕೆಲಸ ಮಾಡಿದ್ರೂ ನಮಗೆ ಅದರಲ್ಲಿ ಜಯ ಸಿಗತ್ತೆ.